ನಮ್ಮ ದೇಶದಲ್ಲಿ ಸತ್ವ ಮತ್ತು ಕ್ಷಾತ್ರ, ಧರ್ಮ ಮತ್ತು ರಾಜ ಪರಂಪರೆ ಇವೆರಡೂ ಒಟ್ಟಿಗೆ ಸೇರಿದಾಗ ತುಂಬಾ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಬದಲಾವಣೆಗಳು ನಮ್ಮ ದೇಶದಲ್ಲಿ ಆಗಿದೆ. ವಸಿಷ್ಠ ವಿಶ್ವಾಮಿತ್ರರ ಜೊತೆ ರಾಮ ಲಕ್ಷ್ಮಣರು ಕೈ ಜೋಡಿಸಿದಾಗ ಈ ದೇಶ ಈ ದೇಶದಲ್ಲಿ ರಾವಣನ ಸಂಹಾರ ಆಗುತ್ತೆ. ರಾಮಾಯಣ ಅಂತಕ್ಕಂಥ ದೊಡ್ಡ ಕಥೆ ನಮಗ್ ಸಿಗುತ್ತೆ. ಸಮರ್ಥ ರಾಮದಾಸರ ಮಾರ್ಗದರ್ಶನ ಶಿವಾಜಿಗೆ ಸಿಕ್ಕಿದಾಗ ಒಬ್ಬ ರಾಜ ಮಾತ್ರ ಆಗ್ಬೇಕು ಅಂತ ಅನೇಕರಿಗೆ ಅನ್ನಿಸ್ತಾ ಇರುವಾಗ ಶಿವಾಜಿ ಮಹಾರಾಜ ರಾಜ ಮಾತ್ರ ಆಗದೆ ಹಿಂದೂ ಸಾಮ್ರಾಜ್ಯವನ್ನ, ಹಿಂದೂ ಪದಪದ ಶಾಹಿಯನ್ನ ಆತ ಸ್ಥಾಪನೆ ಮಾಡ್ತಾನೆ ಸಮರ್ಥ ರಾಮದಾಸರ ಪ್ರೇರಣೆಯ ಕಾರಣಕ್ಕೆ. ಹಕ್ಕ ಬುಕ್ಕರಿಗೆ ಸ್ವಾಮಿ ವಿದ್ಯಾರಣ್ಯರ ಸಾಮರ್ಥ್ಯ ಸಿಕ್ಕಿದಾಗ ಆ ಕಾಲದಲ್ಲಿ ನವಾಬರ, ನಿಜಾಮರ ಅತ್ಯಾಚಾರ, ದೌರ್ಜನ್ಯ ತುಂಬಿರ್ತಕ್ಕಂಥ ಆಡಳಿತದ ವಿರುದ್ಧ ವಿಜಯನಗರದ ಸಾಮ್ರಾಜ್ಯವನ್ನ ಹಕ್ಕ ಬುಕ್ಕರು ಪ್ರಾರಂಭ ಮಾಡ್ತಾರೆ. ಸ್ವಾಮಿ ವಿದ್ಯಾರಣ್ಯರ ಪ್ರೇರಣೆಯ ಜೊತೆಗೆ ಅವರು ಆ ಅನ್ಯಾಯವನ್ನ ಸಂಹಾರ ಮಾಡೋದಲ್ಲದೆ ಈ ರಾಜ್ಯದಲ್ಲಿ, ಪಕ್ಕದ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಆ ಥರ ವಿಸ್ತರಿಸ್ಕೊಂಡಿದ್ದಂಥ ವಿಜಯನಗರ ಸಾಮ್ರಾಜ್ಯದಲ್ಲಿ ಆಡಳಿತ ಹೇಗಿರಬೇಕು, ಸಂಸ್ಕೃತಿ ಹೇಗೆ ಅರಳಬೇಕು, ಸಾಹಿತ್ಯ ಹೇಗೆ ನಿರ್ಮಾಣ ಆಗಬೇಕು, ಧರ್ಮಕ್ಕೆ ಹೇಗೆ ರಾಜ್ಯ ಆಧಾರ ಆಗಬೇಕು ಅನ್ನೋದಕ್ಕೆ ವಿಜಯನಗರ ಸಾಮ್ರಾಜ್ಯ ಬಹುದೊಡ್ಡದಾಗಿರ್ತಕ್ಕಂಥ ಉದಾಹರಣೆ ಆಗುತ್ತೆ. ಚನ್ನಬಸವದೇವರ ಮಾರ್ಗದರ್ಶನದಲ್ಲಿ ಮದಕರಿ ನಾಯಕ ಹೈದರಾಲಿಯ ಎಲ್ಲ ಅನ್ಯಾಯಗಳನ್ನ ಆತ ಹದ್ದನ್ನ ಅಡಗಿಸ್ತಾನ. ಹಾಗೆಯೇ ಈ ದೇಶದಲ್ಲಿ ಧರ್ಮ ಆಡಳಿತ ಜೊತೆ ಜೊತೆಗೆ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ ಹೊಂದಿರತಕ್ಕಂಥ ಒಂದು ದೇಶ ಇದು. ಮಧ್ಯದಲ್ಲಿ ಯಾರ್ದೋ ಕೆಲವ್ರ ಮಹತ್ವಾಕಾಂಕ್ಷೆಗೆ, ಇನ್ಯಾರ್ದೋ ಕೆಲವ್ರ ಕುತಂತ್ರಗಳಿಗೆ ನಮ್ಮ ದೇಶದಲ್ಲಿ ಜಾತ್ಯತೀತತೆ, ಸೆಕ್ಯುಲರಿಸಮ್ ಅಂತಕ್ಕಂಥ ಒಂದು ಭ್ರಮೆಯನ್ನ ನಮ್ಮೆಲ್ಲರ ಮನಸ್ಸಿನ ಮೇಲೆ ತೊಡಸ್ತಕ್ಕಂಥ ಒಂದು ಪ್ರಯತ್ನವನ್ನ ಕೆಲವು ರಾಜಕೀಯ ಶಕ್ತಿಗಳು ಮಾಡ್ತವೆ, ಕೆಲವು ಬುದ್ಧಿಜೀವಿಗಳು ಮಾಡ್ತಾ ಇರ್ತಾರೆ. ನಿಜವಾದ ಅರ್ಥದಲ್ಲಿ ಆ ಜಾತ್ಯತೀತತೆಯನ್ನ, ನಿಜವಾದ ಅರ್ಥದಲ್ಲಿ ಆ ಸೆಕ್ಯುಲರಿಸಮ್ ಅನ್ನ ಅದನ್ನೇನಾದ್ರೂ ಅಳವಡಿಸ್ಕೊಂಡ್ರೆ ಯಾರಿಗೂ ಏನು ಅಪಚಾರ ಇಲ್ಲ. ಯಾಕಂದ್ರೆ ಎಲ್ರಿಗೂ ಒಂದೇ ತರದ ಭಾವನೆ ಇರುತ್ತೆ. ಆದ್ರೆ ಆ ಜಾತ್ಯತೀತತೆಯ ಹೆಸರಿನಲ್ಲಿ, ಸೆಕ್ಯುಲರಿಸಮ್ನ ಹೆಸರಿನಲ್ಲಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ ತೆಗೆದುಹಾಕ್ಲಿಕ್ಕೆ ಅಂತ ಪ್ರಯತ್ನ ಪಟ್ಟಾಗ ಸಮಾಜ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅದನ್ನು ವಿರೋಧಿಸುತ್ತೆ. ಮತ್ತು ಈ ದೇಶದಲ್ಲಿ ಮನುಷ್ಯನ ಬದುಕಿನಲ್ಲೂ ಧರ್ಮನೇ ಆಧಾರ, ಅಧಿಕಾರದ ನಿರ್ವಹಣೆಗೂ ಧರ್ಮವೇ ಆಧಾರ, ಶಿಕ್ಷಣದ ವ್ಯವಸ್ಥೆಗೂ ಧರ್ಮವೇ ಆಧಾರ, ಸಂಸ್ಕಾರದ ವ್ಯವಸ್ಥೆಗೂ ಧರ್ಮವೇ ಆಧಾರ ಅನ್ನೋದನ್ನ ನಿಧಾನಕ್ಕೆ ಸಮಾಜ ಈ ದೇಶದಲ್ಲಿ ರೀಎಸ್ಟಾಬ್ಲಿಷ್ ಮಾಡುತ್ತೆ. ಕರ್ನಾಟಕದಲ್ಲಿ ವಿಜಯದಶಮಿ ದಿನ ಅನೇಕ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಬನ್ನಿ ಮುರಿತಾರೆ. ಆ ಬನ್ನಿ ಮುರಿಯೋ ಮೊದಲನೇ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಹತ್ತಾರು ತಾಲೂಕುಗಳಲ್ಲಿ ಅದೊಬ್ಬ ತಹಸೀಲ್ದಾರೆ. ಅಲ್ಲಿನ ಜನ ಮತ್ತು ಅಲ್ಲಿನ ಆಡಳಿತ ಎರಡು ಕೂಡ ಅದನ್ನ ತಹಸೀಲ್ದಾರೇ ಮಾಡಬೇಕು ಅಂತ ಹೇಳ್ತಾರೆ ಅಂತಾನೆ.
ಕನ್ಯಾಕುಮಾರಿಯಲ್ಲಿ ನವರಾತ್ರಿ ದಿನ ಮೊದಲನೇ ಪೂಜೆ, ಆ ಮೊದಲನೇ ಪೂಜೆಗೆ ಹೋಗಿ ಪೂಜೆಗೆ ನಿಂತ್ಕೊಳ್ಳೋದು, ಆ ಪೂಜೆಗೆ ವಸ್ತುಗಳನ್ನ ತಗೊಂಡೋಗೋದು ತಿರುವನಂತಪುರಂನ ಟ್ರೆಷರಿಯಿಂದ ಬಿಲ್ ಮಾಡಿ ಎರಡ್ ಸಾವಿರ ರೂಪಾಯಿ ತೆಗೆದು ಕನ್ಯಾಕುಮಾರಿಯ ಮೊದಲನೇ ಪೂಜೆಗೆ ತಗೊಂಡೋಗ್ತಾರೆ ಎಸ್ ಪಿ ಮತ್ತು ಡಿ ಸಿ. ಆ ಎಸ್ ಪಿ ಮತ್ತು ಡಿ ಸಿ ಮುಸಲ್ಮಾನ್ ಬೇಕಾದ್ರೂ ಆಗಿರ್ಲಿ, ಕ್ರಿಶ್ಚಿಯನ್ ಬೇಕಾದ್ರೂ ಆಗಿರ್ಲಿ, ಹಿಂದೂ ಬೇಕಾದ್ರೂ ಆಗಿರ್ಲಿ, ಯಾರು ಬೇಕಾದ್ರೂ ಆಗಿರ್ಲಿ, ಆದ್ರೆ ಶತಮಾನಗಳಿಂದ ತಿರುವನಂತಪುರದ ಎಸ್ ಪಿ ಮತ್ತು ಡಿ ಸಿಯೇ ಕನ್ಯಾಕುಮಾರಿಯ ಪೂಜೆಗೆ ಮೊದಲನೇ ಪೂಜೆಗೆ ಅವ್ರ ಪೂಜೆಗೆ ಬೇಕಾಗಿರ್ತಕ್ಕಂಥ ವಸ್ತು ತಗೊಂಡೋಗೋದು. ನಮ್ಮ ದೇಶದಲ್ಲಿ ಯಾವ್ದ್ರಿಂದ ಧರ್ಮವನ್ನು ಹೊರಗೆ ತೆಗಿಯಕ್ಕೆ ಯಾರು ಪ್ರಯತ್ನ ಪಟ್ಟರೂ ಆಗಲ್ಲ ಅಂತ ನಮ್ಮ ಇನ್ನೊಂದ್ಸಲ ಹೇಳ್ತೀನಿ. ನಮ್ಮ ದೇಶದಲ್ಲಿ ಸಾಮಾಜಿಕ ಜನಜೀವನದಿಂದ, ಆಡಳಿತದ ವ್ಯವಸ್ಥೆಯಿಂದ ಧರ್ಮವನ್ನ ಹೊರಗೆ ತೆಗಿಲಿಕ್ಕೆ ಯಾರು ಪ್ರಯತ್ನ ಪಟ್ಟರೂ ಆಗೋದಿಲ್ಲ, ಯಾವ ಕಾಲದಲ್ಲೂ ಆಗೋದಿಲ್ಲ. ಯಾಕಂದ್ರೆ ಅದು ಈ ಮಣ್ಣಿನ ಗುಣ ಅದು. ಆಷಾಢ ಏಕಾದಶಿಯ ದಿನ ಪೂಜ್ಯ ಸ್ವಾಮೀಜಿಗಳ ಹತ್ರ ಕೇಳ್ತಾ ಇದ್ದೆ ನಾನು. ಆಷಾಢ ಏಕಾದಶಿಯ ದಿನ ಹತ್ರದಲ್ಲೇ ಇರ್ತಕ್ಕಂಥ ಪಂಡ್ರಾಪುರದಲ್ಲಿ ವಿಠಲ ದೇವರ ಪೂಜೆಗೆ ಈ ರಾಜ್ಯದ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಪತಿ ಪತ್ನಿ ಸಹಿತವಾಗಿ ಅವ್ರು ಬಂದೇ ಬರ್ತಾರೆ. ಮೊದಲನೇ ಪೂಜೆ ಮುಖ್ಯಮಂತ್ರಿಯೇ ಮಾಡೋದು, ಸೆಕ್ಯುಲರ್ ಸರ್ಕಾರದ ಮುಖ್ಯಮಂತ್ರಿನೇ ಬರೋದು. ಆದ್ರೆ ನಮ್ಮ ದೇಶದಲ್ಲಿ ಒಂದು ಭ್ರಮೆ, ಧರ್ಮವನ್ನ ದೂರ ಇಡಬೇಕು ಅಂತ. ಧರ್ಮವನ್ನ ದೂರ ಇಟ್ಟರೆ ಏನಾಗುತ್ತೆ? ಅಧರ್ಮ ಬೆಳೆಯುತ್ತೆ ಅಷ್ಟೇ. ಧರ್ಮದ ಅಂಕುಶ ಇದ್ದಾಗ ಮಾತ್ರ ಎಲ್ಲ ಸಂಗತಿಗಳು ನಡೆಯುತ್ತೆ. ಎರಡೂ ವಾಕ್ಯ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿದೆ. ಎರಡೂ ವಾಕ್ಯ ಇದೆ. ರಾಜ ಕಾಲಸ್ಯ ಕಾರಣಂ. ರಾಜ ಅಂದ್ರೆ ಮುಖ್ಯಮಂತ್ರಿ ಅನ್ಕೊಳ್ಳಿ, ರಾಜ ಅಂದ್ರೆ ಮಂತ್ರಿ ಅನ್ಕೊಳ್ಳಿ, ರಾಜ ಅಂದ್ರೆ ಎಂ ಎಲ್ ಎ ಅನ್ಕೊಳ್ಳಿ, ರಾಜ ಅಂದ್ರೆ ಎಂ ಪಿ ಅನ್ಕೊಳ್ಳಿ, ರಾಜ ಅಂದ್ರೆ ಮೇಯರ್ ಅನ್ಕೊಳ್ಳಿ, ರಾಜ ಅಂದ್ರೆ ಪ್ರಧಾನಮಂತ್ರಿ ಅಂತ ಅನ್ಕೊಳ್ಳಿ. ರಾಜ ಕಾಲಸ್ಯ ಕಾರಣಂ, ಈ ವಾಕ್ಯ ಕೂಡ ನಮ್ಮ ದೇಶದ್ದೇ. ಯಾವುದೇ ಕಾಲವನ್ನ ಆ ಕಾಲದಲ್ಲಿ ನಡೀತಕ್ಕಂಥ, ಆ ಸಮಯದಲ್ಲಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳನ್ನ, ನಿರ್ದೇಶನಗಳನ್ನ ನಿರ್ದೇಶನ ಮಾಡೋದು ಯಾರು ಅಂತ ಕೇಳಿದ್ರೆ ರಾಜ ಅಂತ ಹೇಳಿ ಈ ದೇಶದಲ್ಲಿ ಹೇಳ್ತಾರೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ರಾಜರು, ಮುಂಚೆ ಪರಂಪರೆಯಿಂದ ಬಂದಿರತಕ್ಕಂಥ, ಕುಟುಂಬದಿಂದ ಬಂದಿರತಕ್ಕಂಥ ರಾಜರು. ಆದ್ರೆ ಅದೇ ದೇಶದಲ್ಲಿ, ಅದೇ ಧರ್ಮದಲ್ಲಿ, ಅದೇ ಪರಂಪರೆಯಲ್ಲಿ, ಅದೇ ಸಮಾಜದಲ್ಲಿ ಧರ್ಮದಂಡೋಸಿ, ಧರ್ಮದಂಡೋಸಿ, ಧರ್ಮದಂಡೋಸಿ ಅಂತಕ್ಕಂಥ ಇನ್ನೊಂದು ಶಬ್ದನೂ ಇದೆ ಅಂತ. ಆ ರಾಜ ಮಿತಿ ಮೀರಿದ್ರೆ, ಆ ರಾಜ ತನ್ನ ಗಡಿಯನ್ನ ದಾಟಿದ್ರೆ, ಆ ರಾಜ ತನ್ನ ಹದ್ದನ್ನ ಮೀರಿದ್ರೆ ಧರ್ಮದ ದಂಡ ಇದೆ, ಧರ್ಮದ ದಂಡ ಇದೆ, ಧರ್ಮದ ದಂಡ ಇದೆ ಅಂತಲೂ ಕೂಡ ಇದೇ ದೇಶದಲ್ಲಿ ಹೇಳಿತ್ತು, ಇದೇ ದೇಶದಲ್ಲಿ ಹೇಳಿತ್ತು. ನಿಮಗೆ ಕೋರ್ಟ್ಗೆ ಹೋದ್ರೆ ತೀರ್ಪು ಸಿಗುತ್ತೆ, ಜಡ್ಜ್ಮೆಂಟ್ ಸಿಗುತ್ತೆ. ಆದ್ರೆ ಅದೇ ಕೋರ್ಟ್ಗೆ ಹೋದ್ರೆ ಜಸ್ಟಿಸ್ ಸಿಗುತ್ತೆ, ನ್ಯಾಯ ಸಿಗುತ್ತೆ ಅಂತ ಖಂಡಿತ ಹೇಳಕ್ ಆಗೋದಿಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನ್ಯಾಯ ಸಿಗುತ್ತೆ ಅಂತ ಹೇಳಕ್ ಆಗೋದಿಲ್ಲ, ಕೋರ್ಟ್ಗೆ ಹೋದ್ರೆ ಜಸ್ಟಿಸ್ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ, ಜಡ್ಜ್ಮೆಂಟ್ ಸಿಗುತ್ತೆ ನಿಮ್ಗೆ. ಆದ್ರೆ ಅದೇ ಧರ್ಮಸ್ಥಳಕ್ಕೆ ನೀವು ದೂರು ಕೊಟ್ರೆ, ಅಣ್ಣಪ್ಪನಿಗೆ ದೂರು ಕೊಟ್ರೆ, ಈ ದೇಶದಲ್ಲಿ ನೂರಾರು ವರ್ಷಗಳಿಂದ ಪರಂಪರೆ ಹೇಳುತ್ತೆ ನ್ಯಾಯ ಸಿಗುತ್ತೆ ಅಂತ. ನೀವು ತರಳಬಾಳು ಪೀಠಕ್ಕೆ ದೂರು ಕೊಟ್ರೆ ಚಿತ್ರದುರ್ಗದಲ್ಲಿ ಜನ ಹೇಳ್ತಾರೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ತೀರ್ಪು ಸಿಗಲ್ಲ, ನ್ಯಾಯ ಸಿಗುತ್ತೆ. ಅದು ಈ ದೇಶದಲ್ಲಿ ಧರ್ಮದ ಸಾಮರ್ಥ್ಯ ಅದು.
ಈ ದೇಶದಲ್ಲಿ ಅದು ಧರ್ಮದ ಸಾಮರ್ಥ್ಯ. ಈ ದೇಶದಲ್ಲಿ ಧರ್ಮ ಅಂತ ಹೇಳಿದ್ರೆ ಹೇಗ್ ಪೂಜೆ ಮಾಡಬೇಕು ಅನ್ನೋದಕ್ಕೆ ಸೀಮಿತ ಆಗ್ಲಿಲ್ಲ. ಇವತ್ತು ಪೂಜ್ಯ ಅದೃಶ್ಯ ಕಾಡ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇವತ್ತು ಸೇರಿರ್ತಕ್ಕಂಥ ಎಲ್ಲ ಪೂಜ್ಯ ಸ್ವಾಮೀಜಿಗಳು ಇವ್ರು ಸಾಮಾಜಿಕ ಕಾರಣಕ್ಕೆ ಇವತ್ತು ಇಲ್ಲಿ ಬಂದಿದ್ದಾರೆ. ಇವ್ರು ಯಾರೋ ಒಂದು ಜಾತಿ ಕಾರಣಕ್ಕೆ ಬಂದಿಲ್ಲ, ಇವ್ರು ಒಂದ್ ಜಾತಿಯವರು ಅಲ್ವೂ ಅಲ್ಲ, ಅಥವಾ ಆ ಜಾತಿ ಒಳಗಿರ್ತಕ್ಕಂಥ ಹಲವಾರು ಉಪಜಾತಿಗಳಿಗೆ ಸೇರಿರ್ತಕ್ಕಂಥವ್ರು, ಒಂದೇ ಉಪಜಾತಿಗೂ ಬಂದಿದ್ದಲ್ಲ. ಹಾಗಿರೋದು ಬಂದಿರೋದು ಯಾಕೆ ಅಂತ ಕೇಳಿದ್ರೆ ಸಮಾಜಕ್ಕೋಸ್ಕರ ಬಂದಿದ್ದಾರೆ. ಬಂದಿರೋದು ಯಾಕೆ ಅಂತ ಕೇಳಿದ್ರೆ ಸಂಸ್ಕಾರ ತರೋದು ಹೇಗೆ ಅನ್ನೋದಕ್ಕೋಸ್ಕರ ಬಂದಿದ್ದಾರೆ. ಬಂದಿರೋದು ಯಾಕೆ ಅಂತ ಕೇಳಿದ್ರೆ ಅಸ್ಪೃಶ್ಯತೆಯಿಂದ ಒಂದೊಂದು ಗ್ರಾಮವನ್ನ ಮುಕ್ತ ಮಾಡೋದು ಹೇಗೆ ಅನ್ನೋದನ್ನ ಯೋಚನೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಬಂದಿದ್ದಾರೆ ಅಂದ್ರೆ ಹೇಗೆ ಅಂತ ಕೇಳಿದ್ರೆ ನಾವೆಲ್ಲರೂ ಕೇಳಿದ್ದೀವಿ, ಇಳಕಲ್ನ ಮಹಾಸ್ವಾಮಿಗಳು ಜೋಳಿಗೆ ಹಾಕೊಂಡು ಹೋಗ್ತಿದ್ರಂತೆ ಚಾತುರ್ಮಾಸದಲ್ಲಿ. ಮನೆ ಮನೆಗೆ ಹೋಗ್ಬಿಟ್ಟು ನಿಮ್ಮ ಮನೇಲಿರೋ ದುಶ್ಚಟವನ್ನ ನನ್ನ ಜೋಳಿಗೆಯಲ್ಲಿ ಹಾಕಿ ಅಂತ, ನಿಮ್ಮ ಮನೇಲಿರೋ ಕೆಟ್ಟ ಪದ್ಧತಿಗಳನ್ನ ನನ್ನ ದುಷ್ಟ ನನ್ನ ಜೋಳಿಗೆಯಲ್ಲಿ ಹಾಕಿ, ನಿಮ್ಮ ಮನೇಲಿ ಏನಾದ್ರೂ ಕೆಟ್ಟದಿದ್ರೆ ಅದನ್ನ ನನ್ನ ಹತ್ರ ಹಾಕ್ಬಿಡಿ, ನಿಮ್ಮ ಮನೇಲಿ ಇಟ್ಕೋಬೇಡಿ ಅಂತ ಜೋಳಿಗೆ ತಗೊಂಡು ಮನೆ ಮನೆಗೆ ಹೋಗ್ತಿದ್ರ. ನಾನು ನಾಲ್ಕಾರು ಊರುಗಳಲ್ಲಿ, ಹಾವೇರಿ ಜಿಲ್ಲೆ ಎರಡು ಊರಿನಲ್ಲಿ, ಬಾಗಲಕೋಟೆ ಜಿಲ್ಲೆ ಮೂರ್ನಾಲ್ಕು ಊರಿನಲ್ಲಿ ಈ ಕತೆ ಬಗ್ಗೆ ಕೇಳ್ತಾ ಕೇಳ್ತಾ ಜನ ಹೇಳಿದ್ದನ್ನು ಕೇಳಿದ್ದೀನಿ, ಮನೆ ತಾಯಂದ್ರೆ ಹೇಳಿದ್ದನ್ನು ಕೇಳಿದ್ದೀನಿ. ಅವ್ರ ಆ ಥರ ನಮ್ಮ ಮನೆಗೆ ಬಂದಾಗ ನಾವು ಕಣ್ಣು ಮುಚ್ಕೊಂಡು ಕೈ ಮುಗಿದು ಅವತ್ತಿಂದ ನಮ್ಮ ಮನೇಲಿ ಗುಟ್ಕಾ ತಿನ್ನೋದನ್ನ ಬಿಟ್ಟು, ಅವತ್ತಿಂದ ನಮ್ಮ ಮನೇಲಿ ಬೀಡಿ ಸೇದೋದನ್ನ ಬಿಟ್ಟು, ಅವತ್ತಿಂದ ನಮ್ಮ ಮನೇಲಿ ಸಾರಾಯಿ ಕುಡಿಯೋದನ್ನ ಬಿಟ್ಟು ಅಂತ ಹೇಳಿರ್ತಕ್ಕಂಥ ಹತ್ತಾರು ಮನೆಗೆ ನಾನು ಹೋಗಿದ್ದೀನಿ. ಒಂದ್ಸಲ ಹತ್ತಾರು ಮನೆಗೆ ಹೋಗಿದ್ದೀನಿ. ಇವತ್ತಿಲ್ಲಿ ವೇದಿಕೆಯ ಮೇಲೆ, ವೇದಿಕೆ ಎಡಗಡೆ, ವೇದಿಕೆ ಮುಂದ್ಗಡೆ ಇರ್ತಕ್ಕಂಥ, ವೇದಿಕೆ ಬಲಗಡೆ ಇರ್ತಕ್ಕಂಥ ಪೂಜ್ಯ ಸ್ವಾಮೀಜಿಗಳು ಬರೀ ಶಿವಲಿಂಗಕ್ಕೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಮಾತ್ರ ಕಲ್ಸೋದಕ್ಕೆ ಬಂದಿರೋದಲ್ಲ, ಅದನ್ನೂ ಕಲ್ಸೋದಕ್ಕೆ ಬಂದಿದ್ದಾರೆ. ಆದ್ರೆ ಅದ್ರ ಜೊತೆಗೆ ನಮ್ ಗ್ರಾಮ ಅಸ್ಪೃಶ್ಯತೆಯಿಂದ ಮುಕ್ತವಾಗೋದು ಹೇಗೆ ಅನ್ನೋದನ್ನ ನಮ್ ಜೊತೆ ಚರ್ಚೆ ಮಾಡ್ಲಿಕ್ಕೂ ಕೂಡ ಅವರೆಲ್ಲರೂ ಸೇರಿದ್ದಾರೆ.